ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ನಮಸ್ಕಾರ ವೀಕ್ಷಕರೇ, ನಾನೀಗ ತಮಿಳುನಾಡಿನ ಅಂದಿಯೂರು ತಾಲೂಕು ಬರಗೂರು ಬೆಟ್ಟದಲ್ಲಿರುವಂತಹ ಮೂವತ್ತ್ಮೂರು ಹಳ್ಳಿಗಳ ಪ್ರದೇಶದಲ್ಲಿರುವಂತಹ ತಾಮರೆಕೆರೆ ಇಂದ ಒಂದು ಇಪ್ಪತ್ತೆರಡು ಕಿಲೋಮೀಟರ್ ಇರುವಂತಹ ದ್ರೋಣನಗಿರಿ ಮಠದ ಬಳಿ ನಾನು ಇಲ್ಲಿ ಈಗ ಬಂದಿದ್ದೀನಿ. ಇಲ್ಲಿನ ಶ್ರೀಗಳು ಮೂವತ್ತ್ನಾಲ್ಕನೇ ಶ್ರೀಗಳು, ಅವರನ್ನು ಮಾತಾಡಿಸ್ಬೇಕು ಅಂತ ಹೇಳಿ ಈ ಮಠಕ್ಕೆ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದೆ ನಾನು. ಹಾಗಾಗಿ ಇಲ್ಲಿನ ವಿಶೇಷಗಳೇನು, ಈ ಮಠದ ಇತಿಹಾಸ ಏನು, ಇಲ್ಲಿನ ಜನರ ಆಗುಹೋಗುಗಳೇನು, ಇಲ್ಲಿನ ಪರಿಸ್ಥಿತಿಗಳು ಹೇಗಿರ್ತವೆ, ಇಲ್ಲಿನ ಜನಜೀವನ ಹೇಗಿದೆ, ಇಲ್ಲಿ ಕನ್ನಡಿಗರು ಬೇಡಗಂಪಣರು ಹೆಚ್ಚು ವಾಸಿಸಿರುವಂಥ ಜಾಗ ಇದು, ಇವರು ಮೂಲತಃ ಎಲ್ಲಿಯವರು, ಈ ಮಠದ ವಿಶೇಷತೆ ಏನು, ಈ ಭಾಗದ ವಿಶೇಷತೆ ಏನು, ಇಲ್ಲಿನ ಪುಣ್ಯಕ್ಷೇತ್ರಗಳ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ನಾನು ಹಂತ ಹಂತವಾಗಿ ಮಾತಾಡ್ತಾ ಹೋಗ್ತಾ ಇರ್ತೀನಿ. ಅದನ್ನು ನೀವೆಲ್ಲ ನೋಡ್ತಾ ಇರಿ ಅಂತ ಹೇಳ್ತಾ ಈಗ ಅವ್ರ ಜೊತೆ ಮಾತುಕತೆಯನ್ನು ಮುಂದುವರಿಸ್ತೀನಿ. ನಮಸ್ಕಾರ ಬುದ್ಧಿಯವರೇ, ನಮ್ಮ ಮೂಡಲ ಧ್ವನಿ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಹೃದಯಪೂರ್ವಕ ಸ್ವಾಗತ ನಮ್ಮ ಚಾನಲ್ಲಿ ಮೂಡಲ ಧ್ವನಿ ಯೂಟ್ಯೂಬ್ ಚಾನಲ್ಗೆ.
ನಮಸ್ಕಾರ ನಮಸ್ಕಾರ. ಒಳ್ಳೆ ನಿಮ್ಗೆ ಒಳ್ಳೇದಾಗಲಿ.
ಪ್ರಮುಖವಾಗಿ ಏನಂತ ಅಂತ ಹೇಳಿದ್ರೆ, ಕೊಳ್ಳೇಗಾಲ ತಾಲೂಕು ಮತ್ತು ಹನೂರು ತಾಲೂಕು, ಚಾಮರಾಜನಗರ ಜಿಲ್ಲೆ ಗಡಿಭಾಗ. ಗಡಿಭಾಗ ಹೋಲಿಸ್ತು ಅಂದ್ರೆ ಈ ಭಾಗದಲ್ಲಿ ಬಂದೆ ಅಂದ್ರೆ ಹೆಚ್ಚಿನ ಕನ್ನಡಿಗರು ವಾಸಿಸುವಂತ ಜಾಗ ಇದು.
ಹೌದು
ಆ ಬರಗೂರು ಬೆಟ್ಟ ಅಂತ ಹೇಳಿದ್ರೆ ನಮಗೆ ಒಂದು ರೀತಿ ಕುತೂಹಲ, ಒಂದು ರೀತಿ ಪ್ರೀತಿ, ಒಂದು ರೀತಿ ಅಭಿಮಾನ ಇದೆ. ಮೂಲತಃ ತಮಿಳುನಾಡು, ಅಂದಿಯೂರು ತಾಲೂಕು ಇದು, ಈರೋಡು ಜಿಲ್ಲೆ.
ಹೌದು ಹೌದೌದು.
ಹಾಗಾಗಿ ಆ ಈ ವರ್ಷ ಈ ಮಠ ನೋಡಿದಾಗ ನಮಗೆ ಮಠಕ್ಕೆ ಬರ್ತಾ ಇದ್ರೆ ಒಂದಷ್ಟು ಸಾಹಸ, ಒಂದಷ್ಟು ಒಂದಷ್ಟು ವಿಶೇಷವಾದ ಕುತೂಹಲ ಎಲ್ಲ ಮೂಡುತ್ತೆ ಈ ಜಾಗಕ್ಕೆ ಬರ್ತಾ ಇದ್ದಂಗೆ ಬರ್ತಾ ಇದ್ದಾಗೆ ನಾವೆಲ್ಲ. ಆದ್ರೆ ಏನ್ ವಿಶೇಷ, ಈ ಮಠದ ಹಿನ್ನೆಲೆ ಏನಿದೆ, ಎಷ್ಟು ಜನ ಶ್ರೀಗಳು ಇಲ್ಲಿ ಇದ್ರು, ನೀವೆಷ್ಟನೇ ಶ್ರೀಗಳು ಅಂತ ಮಾತಾಡಬೇಕು ಅಂತ ತಮ್ಮನ್ನ ಕುತೂಹಲದ ಪ್ರಶ್ನೆ ಕೇಳ್ತಾ ಇದ್ದೀನಿ ಬುದ್ಧಿ. ಏನ್ ವಿಶೇಷ ಮೊದಲನೇದಾಗಿ ಪ್ರಮುಖವಾಗಿ?
ಮೊದಲನೇದಾಗಿ ನಾವು ಶ್ರೀಶೈಲದ ಪಕ್ಕ ನಮ್ಮ ಬೇಡಗಂಬ ಜನಾಂಗ ವಾಸ ಮಾಡ್ತಿದ್ರು. ನಾವು ಆನೆಗುಂದಿ ರಾಜ್ಯಭಾರ ಮಾಡುವಾಗ ನಮ್ಮ ರಾಜ್ಯ ರಾಜ್ಯರಾಗಿದ್ದು ಆನೆಗುಂದಿ ಭಾಗದಲ್ಲಿ ನಾವು ಆನೆಗುಂದಿ ಆಸ್ಥಾನದಲ್ಲಿ ರಾಜರಾಗಿದ್ದು ನಮ್ಮ ಫ್ಯಾಮಿಲಿಯವರು.
ಕಳೆಯ ಸಮಯ ಸಮಯದಲ್ಲಿ ಇನ್ನು ಮಕ್ಕಳಿಗೆ ಇನ್ನು ರಕ್ತ ಕೂಳು ಕೊಡುವಂಗಿಲ್ಲ, ಇದನ್ನು ಯುದ್ಧ ಮಾಡಿ ಅನ್ನ ಉಣ್ಣುವಂಗಿಲ್ಲ ಅಂತ ಒಂದು ಪ್ರತಿಜ್ಞೆ ಮಾಡಿ ಮಕ್ಕಳ ಕರ್ಕೋಗಿ ಎಲ್ಲೂ ಎಲ್ಲೆಲ್ಲಿ ಕಡೆ ಬೆಳೆಸೋಣ ಅಂತ ಅವ್ರ ಮಕ್ಕಳನ್ನ ಕರ್ಕೊಂಡು ರಾಣಿ ಮಕ್ಕಳು ಕರ್ಕೊಂಡು ಬರ್ತಾರೆ. ಬರುವಾಗ ಏನ್ ಮಾಡಿ ಈ ಬೇಡ ಜನಾಂಗ ಏನ್ ಮಾಡಿ ತಮಿಳ್ನಾಡು ಆಂಧ್ರದ ಶ್ರೀಶೈಲ ಮೂಲ ಮಟ್ಟಗಂಟ ತಮಿಳ್ನಾಡು ಬೆಳೆದೋಗಿತ್ತು, ರಾಜ್ಯ ಅಲಗಂಟ ಹೋಗಿತ್ತು. ಆಗ ತಮಿಳ್ನಾಡು ಕೊಂಗ ದೊರೆ ಬಂದು ಈ ಬೇಡರ ತಾವು ಹೆಣ್ಣು ಕೇಳಿದಾಗ ನಾವು ಹೆಣ್ಣು ನಾವು ಬೇಡರು ನಾವು ಯಾವ ರಾಜರಿಗೂ ಹೆಣ್ಣು ಕೊಡೋಕಲ್ಲ, ಬೇರೆ ಯಾರು ಹೆಣ್ಣು ಕೊಡೋಕಲ್ಲ ಅಂತ ಅವರು ಪ್ರತಿಜ್ಞೆ ಮಾಡಿ ಅವರು ಎಲ್ಲ ಮಂದಿ ಮಾನದಂಡ ಮಾಡ್ಕೋಬೇಕು ಅಂತ ಎಲ್ಲ ಮಾತುಕತೆ ಮಾಡುವಾಗ ನಮ್ಮ ಮನೆತನದವರು ಅವ್ರ ಜೊತೆ ಆ ದಾರಿಲಿ ಬಂದು ಏನಪ್ಪ ಈಗ ಯಾಕೆ ಕೂತೀರಿ ಅಂತ ಕೇಳುವಾಗ, ಸ್ವಾಮಿ ನಾವು ಹಿಂಗೊಂದು ಇಕ್ಕಟ್ಟು ಸಿಕ್ಕಾಕೊಂಡ್ಬಿಟ್ಟಿವಿ ಅದರಿಂದ ಅಯ್ಯಯ್ಯೋ ಈಗ ಇದಕ್ಕೆಲ್ಲ ಸಾಯ್ಬೇಕಾಗಿ ಏನೂ ಇಲ್ಲ, ಈಗ ಒಳ್ಳೆ ಮಳೆ ಬರ್ತಾ ಇದೆ, ಎಲ್ಲ ಪಡೆ ಸೈನಿಕರೆಲ್ಲ ಗುಡಾರದೊಳಗವ್ರೆ, ಈಗ ಬನ್ನಿ ನಾವು ಈಗ ಹೊಂಟೋಗೋಣ, ತುಂಗಭದ್ರಾ ನದಿ ದಾಟ್ ಹೊಂಟೋದ್ರೆ ಅವ್ರು ಯಾರು ನಮ್ಗೆ ತೊಂದರೆ ಕೊಡಲ್ಲ ಬನ್ನಿ ಅಂತ ಕರೆದಂಗೆ. ಆಗ ಅವರೆಲ್ಲ ಗಂಡು ಮುಟ್ಟೆ ದನಗಳೆಲ್ಲ ಹೊಡ್ಕೊಂಡು ಈ ಬ ನಮ್ಮ ರಾಜರ ಜೊತೆಲಿ ಬರ್ತಾರೆ. ಬತ್ತಾ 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 ತುಂಗಭದ್ರಾ ಆರು ನದಿ ನದಿ ಅಡ್ಲ ಐತೆ, ಅರ್ಸ್ಕ ಅರ್ಸ್ಕಂದ್ರಂತೆ ಈ ಜ ಬೇಡ ಜನಾಂಗ. ಸ್ವಾಮಿ ನನ್ನ ಮೊದಲನೇ ಮಕ್ಕಳು ಹುಟ್ರೆ ಭದ್ರಾ ಭದ್ರಿ ಅಂತ ಹೆಸರಿಡ್ತೀವಿ, ನಮ್ಮ ಸಮುದ್ರ ಇದು ತುಂಗಭದ್ರಾ ಆರು ನದಿ ಪ್ರವಾಹ ಕಮ್ಮಿ ಆಗ್ಲಿ ಅಂತ ಅರ್ಸ್ಕೊತಾರೆ, ನದಿ ಪ್ರವಾಹ ಕಮ್ಮಿ ಐತೆ, ತುಂಗಭದ್ರಾ ನದಿ ಬಿಟ್ಟು ದಾಟ್ ಬಂದು ವಲಸೆ ಹಿಂಗೆ ಬರ್ತಾರೆ.
ನಡ್ರಿ ಸಾಕಷ್ಟೇ.
ಬರುವಾಗ ನಮ್ಮ ಆ ಪೂರ್ವ ಪೂರ್ವಜರು ಏನ್ ಮಾಡ್ತಾರೆ, ಬ್ಲಫ್ ಪಕ್ಕದಲ್ಲಿ ಬೆಳಕವಾಡಿ ಇದೆ, ಬೆಳಕವಾಡಿ ಕಗ್ಲ ಅಂತ ಒಂದು ಗ್ರಾಮದಲ್ಲಿ ಹೋಗ್ತಾರೆ ನಮ್ಮ ಪೂರ್ವಜರು ತಂಗ್ಕೋತಾರೆ. ಈ ಬೇಡ ಜನ ನಮ್ಮ ಕಾಡು ಇರೋ ಭಾಗದಲ್ಲಿ ಇರ್ಬೇಕು ಅಂತಗೋಸ್ಕರ ಅವ್ರು ಕರ್ಕೊಂಡು ಸಿದ್ಧವೀರ ಸ್ವಾಮಿಗಳನ್ನವರೊಬ್ರು ಅವ್ರು ಕರ್ಕೊಂಡು ಇದೇ ಈ ಗುಡ್ಡಗಾಡು ಮಾದ ಈಗ ಮಾದೇಶ ಬೆಟ್ಟ ಈ ಬರಗು ಬೆಟ್ಟ ಗುಡ್ಡಗಾಡ್ಲಿ ಇವ್ರನ್ನ ತಂದು ಬಿಟ್ಬಿಟ್ಟು ಇವರು ದ್ರೋಣಗಿರಿ ಬೆಟ್ಟದಲ್ಲಿ ತಪಸ್ ಮಾಡ್ತಾರೆ. ಯಾರು? ಸಿದ್ಧವೀರ ಸ್ವಾಮಿಗಳು. ಅವ್ರು ತಪಸ್ ಮಾಡ್ಕೊಂಡು ಅವ್ರು ತಪಸ್ ಸಿದ್ಧಿ ಮಾಡ್ಕೊಂಡು ತಪಸ್ ಮಾಡ್ಕೊಂಡಿರೋ ಟೈಮ್ಲಿ ಈ ಬೆಡ ಜನ ಈ ಬರಗು ಬರಗು ಬೆಟ್ಟದಲ್ಲಿ ವಾಸ ಎಲ್ಲಾ ಪಕ್ಕದಲ್ಲಿ ಹಳ್ಳಿ ಎಲ್ಲೆಲ್ಲ ಗ್ರಾಮಗಳೆಲ್ಲ ತಂಗಿ ಬೇಟೆ ಆಡ್ಕೊಂಡು ಬಹಳ ಸಮೃದ್ಧಿಯಾಗಿರ್ತಾರೆ. ಕಲ ಕ್ರಮೇಣ ಒಂದಿನ ಬಂದು ಈ ಪ್ರಾಣಿಗಳೆಲ್ಲ ಬಂದು ಸಿದ್ಧವೀರ ಸ್ವಾಮಿ ಅಂತ ಕೇಳಿದ್ರಂತೆ, ಸ್ವಾಮಿ ಎಲ್ಲಿಂದ ಬಂದ ಜನ ಬೇಡ ಜನ ಬಂದು ನಮ್ಮನ್ನ ಸಂತತಿ ಅಳಿಸ್ತಾವ್ರೆ, ಇದಕ್ಕೆ ಒಂದು ದಾರಿ ಇಲ್ವೇ ಅಂತ ಕೇಳುವಾಗ ಅವ್ರನ್ನ ಕರೆದಿ ಅವ್ರನ್ನ ಬೇಡ ಜನ ಎಲ್ಲ ಕರೆದಿ ನಿಮ್ಮ ಶಿವದೀಕ್ಷೆ ಮಾಡ್ತೀವಿ, ಶಿವದೀಕ್ಷೆ ಮಾಡಿದ್ಬಿಟ್ರೆ ನಿಮಗೆಲ್ಲ ಇನ್ನು ಮಾಂಸ ತಿನ್ನೋ ಕೆಲಸ ಬೇಡ ಅಂದ್ಬಿಟ್ಟು ಎಲ್ಲ ಕರ್ಕೊಂಬಂದು ಶಿವದೀಕ್ಷೆ ಮಾಡ್ತಾರೆ. ಬೇಡ ಜಂಗ ಜನ ಎಲ್ಲ ಒಟ್ಟುಗೂಡಿಸಿ ಬೇಡ್ರೆಲ್ಲರೂ ಬೇಡ ಗಂಪಣ ಅಂತ ಒಂದು ಜಾತಿ ಮಾಡಿ ಅವ್ರನ್ನ ಈ ಬರಗು ಬೆಟ್ಟ ಮೂವತ್ಮೂರು ಹಳ್ಳಿ, ಮಹದೇಶ್ವರ ಹದಿನೆಂಟು ಹಳ್ಳಿ, ಹಾಸನೂರು ಏಳ್ನೂರು ತಟ್ಟೆ ಬಾಗಿಲವರೆಗೆ ಈ ಜನನ ವಿಸ್ತಾರವಾಗಿ ಇವತ್ತು ಬಾಳ್ತಾವ್ರೆ. ಮೊದಲನೇ ಗುರುಗಳು ಇವ್ರಿಗೆ ಸಿದ್ಧವೀರ ಸ್ವಾಮಿಗಳು. ಅವರು ಇವ್ರನ್ನ ಶಿವ ಲಿಂಗದಾರಣೆ ಮಾಡಿ ಇವತ್ತು ಎಲ್ಲಾ ಇಲ್ಲಿ ಮೂವತ್ಮೂರು ಹಳ್ಳಿಲಿ ಮೊದಲನೇ ಎಡೆ ಕೊಡ್ಬೇಕಾದ್ರೆ ತೋಟ ಸಿದ್ದಪ್ಪನಿಗೆ ಅಂತ ಎಡೆ ಕೊಡ್ತಾರೆ. ಯಾಕೆ ತೋಟದಲ್ಲೇ ಮಡಿಕೆ ಯಾಕೆ ಯಾಕೆ ತೋಟದಲ್ಲಿ ಮಡಿಕದ್ರು ಇದೆ ಅವ್ರನ್ನ ಅಂದ್ರೆ, ಈ ಗುರುಗಳು ಹೋಗಿ ಎಲ್ಲರಿಗೂ ಭಿನ್ನ ತೀರ್ಸ್ಬೇಕಾಗಿತ್ತು. ಎಲ್ಲ ಊರಿಗೂ ಹೋಗಿ ಭಿನ್ನ ತೀರ್ಸ್ಬೇಕು ಆಗದೆ ಹೋಯ್ತು. ಆಗ ಮಕ್ಕಳ ಹಸು ಅಂತ ಇರಿಸ್ಬಂಗಿಲ್ಲ, ನಿಮ್ಮ ತೋಟದಲ್ಲಿ ಇತ್ತಿಲ್ಲೋ ತೋಟದಲ್ಲಿ ಒಂದು ತೋಟದಲ್ಲಿ ನಮ್ಮ ಹೆಸರೇ ಒಂದು ಕಲ್ಲು ಮಡಿಕ ನಿವೇದ್ಯ ತೋರಿಸ್ಬಿಟ್ಟು ನೀವು ಮಕ್ಕಳಿಗೆ ಅನ್ನ ಹಾಕಿ ಅಂತ ಹೇಳಿ ಅವತ್ತು ಪ್ರತಿಜ್ಞೆ ಮಾಡಿ ಗುರುಗಳು ಈ ಪ್ರಾಂತ್ಯದಲ್ಲಿ ಒಂದು ಮಠನ ನಿರ್ಮಾಣ ನಿರ್ಮಾಣ ಮಾಡ್ತಾರೆ. ದೋಣಗೌಡ ದೊಳ್ಳಗೌಡ ಅಂತ ಇಬ್ಬರು ಅಣ್ಣ ತಮ್ಮದಿರು ಅವ್ರ ಮಕ್ಕಳನ್ನ ಅಂತ ಹೇಳಿದ ಕಾರಣ ಈ ಜಾಗ ದಾನ ಸಿದ್ಧವೀರ ಸ್ವಾಮಿಗಳಿಗೂ ಸಾಲೂರು ಸ್ವಾಮಿಗಳಿಗೂ ಈ ಈ ಜಾಗನ ದಾನ ಮಾಡ್ತಾರೆ. ದಾನ ಮಾಡಿ ಇಲ್ಲಿ ಮಠ ಕಟ್ತಾರೆ ಅವರು. ಮಠ ಕಟ್ಬಿಟ್ಟು ಈ ಜನಕ್ಕೆ ಈಗ ಶಿವದೀಕ್ಷೆ ಮಾಡಿದ್ಮೇಲೆ ಅವ್ರಿಗೆ ಏನು ನಿತ್ಯ ಕರ್ಮಗಳಿಗೆ ಏನೇನು ಪೂಜೆ ಬೇಕು, ಅವ್ರಿಗೆ ಏನೇನು ಪೂಜಾ ಕಾಂಕರಿಗಳು, ಅವ್ರ ಮದುವೆ ಮಂಗಳ ಇವಕ್ಕೆಲ್ಲ ಗುರುಗಳು ಮಡಿಕೊಂತ ಮಾಡುವಂತ ಕೆಲಸ ಮಾಡ್ತಾರೆ. ಅವತ್ತಿಂದ ಇವ್ರಿಗೆ ಇವ್ರನ್ನ ಅವರ ಜನ್ಮ ಈ ಬೇಡ ಜನ ಗುರುಗಳು ಮಾಡ್ಕೊಂಡು ಅದೇ ವಂಶರಾಜರನ್ನ ಸ್ವಾಮಿಗಳು ತಂದು ಮಾಡಿ ಅದೇ ಕಗ್ಗಳ ಗ್ರಾಮಕ್ಕೆ ಹೋಗಿ ಅಲ್ಲಿಂದ ವಂಶ ಪಾರಂಪರೆ ಅವರ ಮನೆತನದಲ್ಲೇ ಸ್ವಾಮಿಗಳನ್ನ ಮಾಡಿ ನಾನೀಗ ಮೂವತ್ನಾಲ್ಕನೇ ಸ್ವಾಮಿಗಳಾಗಿವನಿ ಈ ಜನಕ್ಕೆ.
ಆ ದ್ರೋಣನಗಿರಿ ಮಠಕ್ಕೆ ಬರಬೇಕು ಅಂದ್ರೆ ಬುದ್ಧಿ ಯಾವ ರೀತಿ ರೂಟ್ ಮ್ಯಾಪ್, ಯಾವ ಕಡೆಯಿಂದ ಬರಬೇಕು? ತಮಿಳುನಾಡಿಂದ ಬರಬೇಕು ಅಂದ್ರೆ ಹೇಗೆ ಬರಬೇಕು, ನಾವು ಕರ್ನಾಟಕದಿಂದ ಬರಬೇಕಾದ್ರೆ ಹೇಗೆ ಬರಬೇಕು, ಎಷ್ಟು ಹಳ್ಳಿಗಳಿದೆ ಮತ್ತು ಯಾವ ಬಸ್ ಸಮಯ ಬಸ್ ಸಮಯ ಈ ಮಠಕ್ಕೆ ಬರಬೇಕಾದ್ರೆ ಹೇಳಿ.
ನಮ್ದು ದ್ರೋಣಗಿರಿ ಮಠಕ್ಕೆ ಬರ್ಬೇಕಾದ್ರೆ, ಅಲ್ಲಿ ಕರ್ನಾಟಕದಿಂದ ಬರ್ಬೇಕಾದ್ರೆ ಕೊಳ್ಳೇಗಾಲ, ರಾಮಾಪುರ, ಗರ್ಕಿಕಂಡಿ, ತಾವರೆಗೆರೆ ಅಂತ, ತಾವರೆಗೆರೆಯಿಂದ ಇಳಿಗಿ ಯಾವುದೇ ಬಸ್ ಬಂದ್ರೆ ತಾವರೆಗೆರೆ ಮೇನ್ ರೋಡ್ ಇದೆ, ಅಲ್ಲಿ ಇಳಿಗಿ ತಾಮರಕೆರೆ, ಇಲ್ಲಿ ತಾವರೆಗೆರೆ ಕನ್ನಡದಿಂದ ಕನ್ನಡ ತಾವರೆಗೆರೆ ಅಂತೀವಿ, ಈ ತಮಿಳುನಾಡಿನವರು ತಾವರೆಗೆರೆ ಅಂತ ಹೇಳ್ತಾರೆ, ತಾಮರಕೆರೆ ಅಂತ ಹೇಳ್ತಾರೆ.
ತಾಮರೆಗೆರೆನಾ? ತಾಮರೆಗೆರೆ.
ಆ ರೋಡ್ ಬರೀ ಅಲ್ಲಿಂದ ಇಪ್ಪತ್ತೆರಡು ಕಿಲೋಮೀಟರ್ ದ್ರೋಣಗಿರಿ ಮಠ ಇದೆ. ಅಲ್ಲಿ ಬಸ್ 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 ಇದೆ. ನಿಮ್ ಬೆಳಗ್ಗೆ ನಿಮಗೆ ಬೆಳಗ್ಗೆ ಆರೂವರೆಗೆ ಬಸ್ ಇದೆ ತಾವರೆಗೆರೆಯಿಂದ, ಒಂಬತ್ತು ಗಂಟೆಗೆ ಬಸ್ ಇದೆ, ತಿರುಗ ಒಂದು ಗಂಟೆಗೆ ಬಸ್, ಹನ್ನೆರಡು ಗಂಟೆಗೆ ಬಸ್ ಇದೆ, ತಿರುಪಕ್ಕ ಮೂರು ಗಂಟೆಗಿದೆ, ಸಾಯಂಕಾಲ ನಾಲ್ಕು ಐದುವರೆಗಿದೆ. ಆ ಬಸ್ ಬಂದ್ರೆ ದ್ರೋಣಗಿರಿ ಮಠಕ್ಕೆ ಎಲ್ಲಾ ಬಸ್ಗಳು ಬರ್ತವೆ. ಆಮೇಲೆ ಅಂದೂರು ಕಡೆಯಿಂದ ಬರ್ಬೇಕಾದ್ರೆ ನೀವು ಅಂದಿಯೂರು, ಭವಾನಿ, ಈರೋಡಿಂದ ಬರ್ಬೇಕಾದ್ರೆ ಅಂದಿಯೂರು ಬಂದು ತಾಮರಗೆರೆ ಬಂದೇ ಬರ್ಬೇಕು. ಈರೋಡು, ಅಂದಿಯೂರು, ತಾವರೆಗೆರೆ ಬರ್ಬೇಕು. ಇಲ್ಲ ಗೋಪಿಂದ ಬರ್ಬೋದು, ಇಲ್ಲ ಮೇಟ್ರಿಂದ ಬರ್ಬೋದು. ಇಲ್ಲ ಅಂದಿಯೂರು ಬಂದೇ ತಾಮರಗೆರೆ ಬಂದೇ ನಮ್ಮ ಮಠಕ್ಕೆ ಬರ್ಬೇಕು. ಈಗ ಇಲ್ಲಿಂದ ತಾವು ಯಾವ ಅಂದೂರಿಗೆ ಬಂದ್ರೆ ಒಂದು ಐವತ್ತು ಕಿಲೋಮೀಟರ್ ಐತೆ, ಕೊಳ್ಳೇಗಾಲದಿಂದ ಬಂದ್ರೆ ಒಂದು ನೂರು ಕಿಲೋಮೀಟರ್ ಐತೆ ಈ ಮಠದ ದೂರ. ನೀವು ಕೊಳ್ಳೇಗಾಲ ಬಂದ್ರೆ ಕರ್ನಾಟಕದಿಂದ ಬರ್ಬೇಕು, ಕೊಳ್ಳೇಗಾಲದಿಂದ ಬಂದ್ರೆ ಹತ್ರ ಐತೆ. ನೀವು ಈ ಕಡೆ ಕೊಳ್ಳೇಗಾಲದ ಮೇಲೆ ಗರ್ಕೆಂಡಿ ಮೇಲೆ ಬರ್ಬೋದು. ಈಗ ತಮಿಳ್ನಾಡವರು ಅಂದಿಯೂರ್ ಮುಖಾಂತರ ಬಂದ್ರೆ ಅವ್ರಿಗೆ ಹತ್ರ ಐತೆ.
ಅಂದಿಯೂರು ಎಷ್ಟು ಕಿಲೋಮೀಟರ್ ಬುದ್ಧಿ ಇಲ್ಲಿ?
ಈ ಅಂದೂರು ಇಲ್ಲಿಂದ ಐವತ್ತು ಕಿಲೋಮೀಟರ್ ಐತೆ, ಕೊಳ್ಳೇಗಾಲ ಇಲ್ಲಿಂದ ನೂರು ಕಿಲೋಮೀಟರ್.
ಯಾವ ವಿಧಾನಸಭಾ ಕ್ಷೇತ್ರ ಸೇರುತ್ತೆ ಇದು?
ಇದು ಅಂದಿಯೂರಿನ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ ಇದು.
ಹಾ, ಓಕೆ. ಈಗ ಮೂವತ್ಮೂರು ಹಳ್ಳಿಗಳು ಅಂದ್ರಲ್ಲ ಬುದ್ಧಿ, ಯಾವ್ದ್ಯಾವ್ದು ಹಳ್ಳಿಗಳು ಬುದ್ಧಿ?
ಹಾ, ಈಗ ಮೂವತ್ಮೂರಳಿ ಅಂದ್ರೆ ಇಲ್ಲಿ ಮೊದಲನೇದು ದ್ರೋಣಗಿರಿ ಮಠ, ಎರಡನೇದು ಬೈಜಲಟ್ಟಿ, ಬೆಳಮಲೆ, ಎಲ್ಚಿಪಾಳ್ಯಂ, ಎಪ್ಪತ್ತನಪಾಳ್ಯ, ದೇವ್ರಬೆಟ್ಟ, ಎರಟ್ಟಿ, ಕಡೇರಟ್ಟಿ, ಒಂದಣೆ, ತಾವರೆಗೆರೆ, ಸೊಂಡಪು, ಬರಗೂರು, ತುರ್ಸನಪಾಳ್ಯಂ, ಊಜುಮಲೆ, ತಟ್ಟಗೆರೆ, ಆಮೇಲೆ ಬೆಜ್ಲಪಾಳ್ಯಂ, ತಾಳಾರೆ, ಡೊಳ್ಳಿ, ಕೋ ಕೋಗುಲ್ನಾಥಂ, ಆಮೇಲೆ ತಂಬರಟ್ಟಿ, ಒನ್ನೇರು, ಆಲಣೆ, ಕೊಂಗಾಡಿ, ಸಂಗಳಂ, ಚಿಕ್ಕಸಂಗಳ, ಸೋಲುಗಣಿ, ಕತ್ರಿಬೆಟ್ಟ, ಮಡ್ಡಿಮರತಳ್ಳಿ, ಬ್ಯಾಳಂಬಟ್ಟಿ ಇಂತ ಮೂವತ್ತ್ ಮೂರು ಹಳ್ಳಿ ಇದೆ.
ಓಕೆ ಬುದ್ಧಿ, ಮೂವತ್ಮೂರು ಹಳ್ಳಿಲೂ ಜಾಸ್ತಿ ಬೇಡಗಂಪಂಡ್ರೆ ಇರೋದಾ ಅಥವಾ ಬೇರೆ ಇತರ ವರ್ಗಗಳು ಇದೆಯಾ ಬುದ್ಧಿ ಅಲ್ಲಿ?
ಬೇಡಗಂಪಣ ಒಂದು ಎಲ್ಲಾ ಊರಿಂದ ಒಂದು ಇಪ್ಪತ್ತೈದು ಊರ್ಲಿ ಬೇಡಗಂಪಣ ಜನ ಇದ್ದಾರೆ. ಒಂದು ಮೂರು ಊರ್ಲಿ ಸೋಲುಗರು ಇದ್ದಾರೆ, ಸೋಲುಗರು. ಒಂದು ಮೂರು ಊರ್ಲಿ ಮಲಯಾಳಿ ಅಂತ ಒಂದು ಬೆಟ್ಟದಲ್ಲಿ ತಮಿಳಿಯನ್ಸ್ ಅವರು, ಮಲಯಾಳಿ ಗೌಡರ್ ಅಂತಿದ್ದಾರೆ, ಅವರಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಇಲ್ಲಿ ಕನ್ನಡ ಮಾತಾಡೋರು ಎಲ್ಲ ಸೋಲಿಗರಾಗಿರ್ಬೋದು, ನಾವಾಗಿರ್ಬೋದು, ಇಬ್ರು ಈ ಲಿಂಗಾಯತ ಇಬ್ರು ಬೇಡಗಂಪನದವರು ಸೋಲಿಗರು ಕನ್ನಡ ಮಾತಾಡ್ತಾರೆ. ಇವತ್ತು ಕನ್ನಡ ಇಲ್ಲಿ ಪ್ರಾಂತ್ಯದಲ್ಲಿ ತೊಂಬತ್ತು ಪರ್ಸೆಂಟ್ ಕನ್ನಡ ಮಾತಾಡೋರು ಈ ಜಾಗದಲ್ಲಿರೋರು.
ಸ್ಕೂಲ್ಗಳಿದೆ ಬುದ್ಧಿ, ಕನ್ನಡ ಸ್ಕೂಲ್ಗಳೇನು?
ಕನ್ನಡ ಸ್ಕೂಲ್ಗಳು ಇಲ್ಲೇ ತಮಿಳು ಸ್ಕೂಲ್ ಎಲ್ಲ ಊರಲ್ಲಿ ಸ್ಕೂಲ್ ಇದೆ. ಮೂವತ್ಮೂರು ಹಳ್ಳಿಲಿ ಸ್ಕೂಲ್ ಇದೆ. ಚೆನ್ನಾಗಿ ಎಜುಕೇಶನ್ ಪರವಾಗಿಲ್ಲ, ಚೆನ್ನಾಗಿ ತಮಿಳ್ನಾಡಲ್ಲಿ ಎಜುಕೇಶನ್ ಆಗಿದೆ. ರೋಡ್ ಸ್ವಲ್ಪ ಎಲ್ಲ ಬೇಸಿಗೆ ಎಲ್ಲ ಊರಿಗೂ ರೋಡ್ ಇಲ್ಲ, ಸ್ವಲ್ಪ ಊರು ರೋಡ್ ಇದೆ, ಸ್ವಲ್ಪ ಊರು ರೋಡ್ ಇಲ್ಲ.
ಎಲ್ಲ ಊರುಗಳಿಗೂ ಹಳ್ಳಿಗಳಿಗೂ ಬಸ್ ಇದೆ ಬುದ್ಧಿ, ಮೂವತ್ಮೂರು ಹಳ್ಳಿಗಳಿಗೂ ಮೇನ್ ರೋಡ್ಗಳಿಗೆ.
ಮೂವತ್ಮೂರು ಎಲ್ಲ ಊರಿಗೂ ಬಸ್ ಹೋಗಲ್ಲ, ಸ್ವಲ್ಪ ಮೇನ್ ರೋಡ್ಗಳು ಬಸ್ ಐತೆ. ಎರಡು ಕಿಲೋಮೀಟರ್ ಐದು ಕಿಲೋಮೀಟರ್ ನಡಿ ಊರುಗಳು ಇನ್ನೂ ಅವೆ ಈ ಜನಾಂಗದಲ್ಲಿ.
ಈಗ ಒಟ್ಟು ಎಷ್ಟು ಜನಸಂಖ್ಯೆ, ಎಷ್ಟು ಮನೆಗಳಿದೆ ಬುದ್ಧಿ ಬೇಡಗಂಪಣರು
ಇಲ್ಲೊಂದು ನಾಲ್ಕು ಸಾವಿರದ ಐನೂರು ಮನೆ ಇದೆ. ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಇದೆ. ಬಿಟ್ರೆ ಇಪ್ಪತ್ತೈದು ಮೂವತ್ತು ಸಾವಿರ ಜನಕ್ಕೆ ಮೇಲಿದೆ ಈಗ ಎಲ್ಲ ಜನಸಂಖ್ಯೆ ಮೂವತ್ತು ಮೂವತ್ತೈದು ಸಾವಿರ ಜನಸಂಖ್ಯೆ ಐತೆ ಈಗ ಎಲ್ಲ ಸೇರಿ ಮೂವತ್ಮೂರಲ್ಲಿ.
ಈ ಮೂವತ್ಮೂರು ಹಳ್ಳಿಗಳಲ್ಲಿ? ಓಕೆ ಓಕೆ ಬುದ್ಧಿ, ದ್ರೋಣನಗಿರಿ ಮಠದ ಇತಿಹಾಸ ಏನು ಬುದ್ಧಿ? ಯಾರ್ಯಾರು ಎಷ್ಟು ಸ್ವಾಮೀಜಿಗಳು ಯಾವಾಗಿದ್ದರು, ಈ ಈ ಮಠದ ಅಭಿವೃದ್ಧಿ, ಈ ಮಠದ ಉದ್ದೇಶ ಮತ್ತು ಏನು ಬುದ್ಧಿ ಮೇನ್?
ಇಲ್ಲಿ ಈ ಮಠದ ದ್ರೋಣಗಿರಿ ಮಠ ಈಗ ಒಂಬೈನೂರ ಐವತ್ತು ವರ್ಷ ಆಗಿದೆ ಮಠದ ಸ್ಥಾಪನೆ ಮಾಡಿ. ಒಂಬೈನೂರ ಐವತ್ತು ವರ್ಷದಿಂದ ಮೊದಲು ಹಳೆ ಮಠ ಈ ಬಿಲ್ಪತ್ರೆ ಮಠದ ಪಕ್ಕದಲ್ಲಿ ಹಳೆ ಹಳೆ ಮಠ ಇತ್ತಂತೆ. ಈಗ ಒಂದು ದಾಸೋಹ ಮಂದಿರ ಅಂತ ಆ ಜಾಗ ಕಟ್ತಾವೆ ಈಗ ನಾವು ಆ ಮಠದ ಮೇಲೆ ಈಗ ದಾಸೋಹ ಮಂದಿರ ಕಟ್ತಾವೆ. ಈಗ ಹಳೆ ನಮ್ದು ಈಗಿರೋ ಮಠ ಇಲ್ಲಿ ನಮ್ಮ ಅಲಸಂಬದ ಪಕ್ಕ ಇದು ಎಲ್ಲ ಈ ಮಠಕ್ಕೆ ಸೇರಿದ ಜಾಗಗಳೇ, ಗದಿಗಳು ಮಠ ಎಲ್ಲ ಇಲ್ಲಿದೆ. ಇದು ಇದು ನಾನು ಒಂಬೈನೂರ ಐವತ್ತು ವರ್ಷದಲ್ಲಿ ಮೊದಲನೆಯವರು ಸಿದ್ಧವೀರ ಸ್ವಾಮಿಗಳು ಈ ಮಠದ ಸ್ಥಾಪನೆ ಮಾಡ್ತಾರೆ. ನಾನು ಮೂವತ್ನಾಲ್ಕನೇ ಸ್ವಾಮಿಗಳು. ನಮ್ಮ ಹಿರಿಯ ಗುರುಗಳ ಹೆಸರು ಶಿವಪ್ರಸಾದ ಸ್ವಾಮಿಗಳು ಮತ್ತು ನಾ ಸಾಲೂರು ಸ್ವಾಮಿಗಳು ಅಂತ ಇಬ್ಬರು ನಮ್ಮ ಗುರುಗಳಿದ್ರು, ಮೊದಲನೇ ಗುರುಗಳವರು. ನನಗೆ ಅಧಿಕಾರ ಬಂದು ಈಗ ಎಂಬತ್ನಾಲ್ಕನೇ ಇಸ್ಪಿಲೇ ನಮಗೆ ದೀಕ್ಷೆ ಆಯಿತು. ಎರಡ್ ಸಾವಿರದ ಮೂರಲಿ ನಮ್ಮ ಗುರುಗಳು ತೀರೋದ್ರು. ಈ ಅವ್ರು ಇರುವಾಗಲೇ ತೊಂಬತ್ತೇಳರಲ್ಲಿ ನಮಗೆ ಪಟ್ಟಾಭಿಷೇಕ ಮಾಡಿದ್ರು. ನಾವು ಗುರುಗಳು ತೊಂಬತ್ತಾರಲ್ಲೇ ಪಟ್ಟಾಭಿಷೇಕ ಮಾಡಿದ್ರು. ಒಂದು ಐದು ವರ್ಷ ಇದ್ದು ನಮ್ಮ ಗುರುಗಳು ತೀರೋದ್ರು. ಆಮೇಲೆ ಈಗ ಒಂದು ಮೂವತ್ತು ಇಪ್ಪತ್ತೈದು ವರ್ಷದಿಂದ ಮಠದ ಅಧ್ಯಕ್ಷರಾಗಿ ಈ ಮಠದ ಮೇಂಟೈನ್ ಮಾಡ್ತಾ ಇದ್ದೇನೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಹೆಸರು ರಾಮರಾಜೇಂದ್ರ ಸ್ವಾಮಿಗಳು, ದ್ರೋಣನಗಿರಿ ಮಠದ ಕಿರಿಯ ಸ್ವಾಮಿಗಳು. ಇದು ಈ ಜಾಗ ಬಂದು ಅಂದಿಯೂರು ತಾಲೂಕು ಈರೋಡ್ ಜಿಲ್ಲೆಗೆ ಸೇರತಕ್ಕದ್ದು. ಇಲ್ಲಿ ಸುತ್ತಮುತ್ತ ಹಳ್ಳಿಗಳು ಬರಗೂರು ಬೆಟ್ಟ ಮೂವತ್ಮೂರು ಹಳ್ಳಿ ಈ ದ್ರೋಣನಗಿರಿ ಮಠಕ್ಕೆ ಸೇರತಕ್ಕದ್ದು. ಇಲ್ಲಿ ಬೇಡಗಂಪನ ಲಿಂಗಾಯತರುಗಳು ವಾಸಿಸುತ್ತಿದ್ದು, ಈ ಈ ಈ ಈ ಜನದ ಮಕ್ಕಳಿಗೆ ನಾವು ಅವರಿಗೆ ಕಾರ್ಯಕ್ರಮಗಳಿಗೆ ಭಾಗವಹಿಸತಕ್ಕದ್ದು ಇಲ್ಲಿ ಮಠದ ಪರಂಪರೆಯಾಗಿ ನಡೆಯತಕ್ಕದ್ದು. ಇಲ್ಲಿ ಒಂದು ಮೂವತ್ತರಿಂದ ಮೂವತ್ತೈದು ಸ್ವಾಮಿಗಳು ಗದ್ದಿಗೆ ಆಯ್ಕೆಯಾಗಿದ್ದಾರೆ. ಈ ದ್ರೋಣನಗಿರಿ ಮಠದ ಸುತ್ತ ಹತ್ತಾರು ಜನಗಳು ಡೈಲಿ ಅನ್ನದಾಸೋಹ ನಡೀತದೆ ನಡೀತ ನಡೀತದೆ. ಮತ್ತೆ ಬಸವಣ್ಣವರ ತತ್ವವನ್ನು ಆಧರಿಸಿ ಈ ಮಠದಲ್ಲಿ ಪರಂಪರೆಯಾಗಿ ನಡೆಯತಕ್ಕದ್ದು. ನಾವು ಮೂಢನಂಬಿಕೆಯನ್ನು ದೂರ ಇಟ್ಟು ಬಸವಣ್ಣವರ ತತ್ವಕ್ಕೆ ಆಧರಿಸಿ ನಡೆಯತಕ್ಕದ್ದನ್ನು ಶ್ರೇಷ್ಠವಾಗಿ ನಾವು ನಡೆದು ಅವಾಗ ಅವಾಗಲಿಂದ ನಡೆದುಕೊಳ್ಳುತ್ತಿದ್ದೇವೆ. ಅದರಿಂದ ಇಲ್ಲಿ ಭಕ್ತಾದಿಗಳು ಬಂದು ಅವರ ಕೈಲಾದಷ್ಟು ಧನ ಸಹಾಯವನ್ನು ಮಾಡಿ ಅನ್ನದಾಸೋಹಕ್ಕೆ ಸಮರ್ಸಿ ಸಮರ್ಪಿಸಿದ್ದಾರೆ. ಅದರಿಂದ ಇದೆಲ್ಲ ಇಲ್ಲಿ ಕಾಣದ ಕಾಣುತ್ತಿರುವ ಗದಿಗೆಗಳು ಒಂದು ಆರು ಜನ ಆಯ್ಕೆಯಾಗಿದ್ದಾರೆ. ಅವರು ಬಂದು ಡೈಲಿ ಮಕ್ಕಳುಗಳು ಊಟಕ್ಕೆ, ಅನ್ನದಾಸೋಹಕ್ಕೆ ಅವ್ರ ಕೈಲಾದಷ್ಟು ಸಹಾಯ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿ.